ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.
ಪ್ರಿಯ ವೀಕ್ಷಕರೇ, ನಮಸ್ಕಾರ. ಬೆಂಗಳೂರಿನ ಲಗ್ಗೆರೆಯ ಎಂಐ ಲೇಔಟ್ನಲ್ಲಿರುವ ಜೀವಶಾಂತಿ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮ ನೊಂದ ಮನಸ್ಸುಗಳಿಗೆ ಆಶ್ರಯ ನೀಡಿ ಪೋಷಣೆ ಮತ್ತು ಸಾಂತ್ವನ ನೀಡುವ ಮಾತೃಕೇಂದ್ರ. ಶ್ರೀಮತಿ ಅನಿತಾ ಕೃಷ್ಣಮೂರ್ತಿರವರು ಸುಮಾರು 8 ವರ್ಷಗಳಿಂದ ಹಲವಾರು ಅನಾಥರಿಗೆ, ನಿರಾಶ್ರಿತರಿಗೆ, ವಯೋ ಮಹಿಳಾ ವೃದ್ಧರಿಗೆ ಮಾತೃವಾತ್ಸಲ್ಯದಿಂದ ಆದರಿಸಿ, ಸತ್ಕರಿಸಿ ಆಶ್ರಯ ನೀಡಿರುವ ನಿಸ್ವಾರ್ಥ ಮನೋಭಾವದ ಮಹಾತಾಯಿ. ಯಾರಿಂದಲೂ ಯಾವುದೇ ರೀತಿಯ ಸಹಾಯವನ್ನು ಬಯಸದೆ ಇದುವರೆಗೂ ಆಶ್ರಮವನ್ನು ನಡೆಸಿಕೊಂಡು ಬಂದಿರುತ್ತಾರೆ. ಇವರ ಪ್ರಾಮಾಣಿಕ ಸೇವೆಯನ್ನು ಮನಗಂಡು ಕೆಲಸದ ಒತ್ತಡದಿಂದ ತಂದೆ ತಾಯಿಗಳನ್ನು ಹಾಗೂ ಅಂಗವಿಕಲ ಮಕ್ಕಳನ್ನು ಆರೈಕೆ ಮಾಡಲು ಸಾಧ್ಯವಾಗದವರು ಜೀವಶಾಂತಿ ಆಶ್ರಮದಲ್ಲಿ ಆತ್ಮವಿಶ್ವಾಸದಿಂದ ಆಶ್ರಯ ಪಡೆಯುತ್ತಿದ್ದಾರೆ. ಅನಾಥರನ್ನು, ಅಂಗವಿಕಲರನ್ನು ಹಾಗೂ ವಯೋವೃದ್ಧ ತಾಯಿಯರನ್ನು ಆಶ್ರಮದಲ್ಲಿ ಸುಸಜ್ಜಿತವಾದ ಸೌಲಭ್ಯಗಳನ್ನು ಒದಗಿಸಿ, ಶುಚಿ ರುಚಿಯಾದ ಊಟವನ್ನು ನೀಡಿ, ಅವರ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ಸದಾ ಸೇವೆಯಲ್ಲಿ ತೊಡಗಿರುತ್ತಾರೆ ಶ್ರೀಮತಿ ಅನಿತಾ ಕೃಷ್ಣಮೂರ್ತಿ. ಸೇವಾ ಮನೋಭಾವ ಉಳ್ಳವರು, ಹೃದಯವಂತ ದಾನಿಗಳು ನಮ್ಮ ಆಶ್ರಮಕ್ಕೆ ಭೇಟಿ ನೀಡಿ ವಾಸ್ತವ ಸ್ಥಿತಿಗತಿಗಳನ್ನು ತಿಳಿದು ತಮ್ಮ ಕೈಲಾದ ಸೇವೆಯನ್ನು ಒದಗಿಸಬೇಕೆಂದು ವಿನಂತಿಸುತ್ತಾರೆ. ಇವರ ಪ್ರಾಮಾಣಿಕ, ನಿಸ್ವಾರ್ಥ ಮಾತೃ ಹೃದಯದ ಸೇವಾ ಮನೋಭಾವವನ್ನು ತಿಳಿದು ವಕೀಲರಾದ ಮಂಜುನಾಥ್, ವಾಲ್ಮೀಕಿ ಸ್ವಾಭಿಮಾನಿ ಸಂಘದ ಅಧ್ಯಕ್ಷರು ಮತ್ತು ಸಮಾಜ ಸೇವಕರಾದ ಚಳುವಳಿ ರಾಜಣ್ಣ, ಚಿತ್ರ ನಿರ್ದೇಶಕ ವಿಕೆ ಶೆಟ್ಟಿ ಆಶ್ರಮಕ್ಕೆ ಭೇಟಿ ನೀಡಿ ಆಶ್ರಮದಲ್ಲಿರುವವರ ಸೌಖ್ಯ ವಿಚಾರಿಸಿ ಅನಿತಾ ಕೃಷ್ಣಮೂರ್ತಿಯವರ ಸೇವೆಯನ್ನು ಅಭಿನಂದಿಸಿದರು.
ಜೀವಶಾಂತಿ ವೃದ್ಧಾಶ್ರಮ ಮತ್ತು ಅನಾಥಾಶ್ರಮ ನನಗೆ ತಿಳಿದಾಗೆ ಒಂದು 2 ದಶಕಕ್ಕೂ ಹೆಚ್ಚು ಕಾಲ ಇವರು ಅನಿತಾ ಕೃಷ್ಣಮೂರ್ತಿಯವರು ನಡೆಸ್ಕೊಂಬರ್ತಾಯಿದ್ದಾರೆ. ಅವ್ರ ಜೊತೆ ಅನೇಕ ಸಹ ಒಡನಾಡಿಗಳು ಸಹ ಅವ್ರಿಗೆ ಸಹಕಾರಿಯಾಗಿದ್ದಾರೆ. ಅವಕಾಶ ವಂಚಿತರಿಗೆ ನಿರ್ಲಕ್ಷ್ಯಕ್ಕೊಳಗಾದವ್ರಿಗೆ, ಯಾರೂ ಇಲ್ಲದೆ ಇರೋಂಥ ಪ್ರಜ್ಞಾಹೀನ ಪರಿಸ್ಥಿತಿಯಲ್ಲಿರೋಂಥವ್ರನ್ನೂ ಸಹ ಇವರು ಕರ್ಕೊಂಡು ಬಂದು ಅವ್ರಿಗೆ ಜೀವ ರಕ್ಷಣೆಯನ್ನು ಕೊಡೋದು, ಒಂದು ಮಾನವೀಯತೆ ದೃಷ್ಟಿಯಿಂದನ ಏನೇ ಸಹಾಯ ಮತ್ತು ಸಹಕಾರಿ ಆಗ್ಬೋದು ಅದನ್ನು ಮಾಡ್ಕೊಂಡು ಬಂದಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಸಾರ್ವಜನಿಕರನ್ನ ಕೋರೋದು ಮತ್ತು ಕೇಳೋದು ಇಷ್ಟೇ, ಅವ್ರಿಗೆ ಶಕ್ತಿ ಇರುವಂಥ ಕಾಲದಲ್ಲಿ ಸುದೀರ್ಘ 2ರಿಂದ 3 ದಶಕಗಳ ಕಾಲ ಅವರು ಸಮಾಜಕ್ಕೆ ಅವರ ಸಂಪಾದನೆಗಳಲ್ಲಿ ಎಷ್ಟು ಇತಿಮಿತಿಲೇ ಸಾಧ್ಯ ಆಗುತ್ತೋ ಅಷ್ಟು ಮಾಡ್ಕೊಂಡು ಬಂದಿದ್ದಾರೆ. ಈಗಾಗಲೇ ಅವರೂ ಸಹ ರೋಸಿ ಹೋಗಿದ್ದಾರೆ. ಆದರೆ ರೋಸಿ ಹೋಗಿದ್ದೀನಿ ಅಂತಂದೇಳಿ ಈ ನೊಂದ ಜೀವಗಳನ್ನ ಹೊರಗಡೆ ಬಿಡಲಿಕ್ಕಾಗಲ್ಲ. ಹಾಗಾಗಿ ಸಾರ್ವಜನಿಕರು ಇಂಥ ಒಂದು ಮಾನವಂತ ಕೆಲಸದಲ್ಲಿ, ಇಂಥ ಒಂದು ಜನಪರವಾದ ಕೆಲಸದಲ್ಲಿ, ಇಂಥ ಒಂದು ಜೀವಪರವಾದ ಕೆಲಸದಲ್ಲಿ ಸಹಕಾರಗಳನ್ನು ಕೊಡೋದ್ರ ಮುಖಾಂತರ ಈ ಸಮಾಜ ಯಾವತ್ತೂ ಸಹ ನೊಂದವ್ರಿಗೆ ಆಗಲಿ ಇನ್ನೊಬ್ರಿಗಾಗಲಿ ಕೈ ಬಿಡಲ್ಲ, ಒಬ್ಬರಲ್ಲ ಒಬ್ರು ಇದ್ದೇ ಇರ್ತಾರೆ ಅನ್ನೋದನ್ನು ಮತ್ತೊಮ್ಮೆ ಈ ಪುಣ್ಯಭೂಮಿನಲ್ಲಿ ಇರುವಂಥ ಎಲ್ಲರನ್ನೂ ಸಹ ಸಾಕ್ಷೀಕರಿಸಲಿ ಅಂತಂದೇಳಿ ಸಾರ್ವಜನಿಕರಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ.
ಈ ಸಂಸ್ಥೆ ನಾನು ಕಂಡ ಮಟ್ಟಿಗೆ ಒಂದು 10 ವರ್ಷಗಳಿಂದ ನಡೀತಾ ಇದೆ ಈ ಸಂಸ್ಥೆ. ಅವರು ಮಾತೆ ಅನಿತಾ ಕೃಷ್ಣಮೂರ್ತಿಯವರು ಈ ಸಂಸ್ಥೆಯನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಹಿರಿಯ ನಾಗರಿಕರನ್ನು ನಿರ್ಲಕ್ಷ್ಯ ಮಾಡೋದು ಮತ್ತು ಅವರು ಅಸಹಾಯಕರಾಗಿರೋದು, ಅವ್ರನ್ನೆಲ್ಲೋ ಒಂದು ಕಡೆ ತಾತ್ಸಾರ ಮಾಡ್ತಾ ಬರ್ತಾ ಇದ್ದಾರೆ ಈ ಸಮಾಜದ. ಅವರಿಗೆ ಊಟ ಕೊಟ್ಟು, ಶಿಕ್ಷಣ ಕೊಟ್ಟು, ಅವ್ರನ್ನ ಬೆಳೆಸಿ ಅವ್ರಿಗೊಂದು ಉದ್ಯೋಗದಲ್ಲಿ ಕೂತ್ಕೊಂಡ ನಂತರ ಅವರು ಹಿರಿಯರನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಅಂಥ ಭಾವನೆ ಹಿರಿಯ ಅಂಥವ್ರು ಯಾರಾದರೂ ಇದ್ದರೆ ದಯವಿಟ್ಟು ಮುಜುಗರ ಇಲ್ಲದೆ, ಸಂಕೋಚ ಇಲ್ಲದೆ ಈ ಸಂಸ್ಥೆಗೆ ಒಂದು ಕಾಲ್ ಮಾಡಿ. ಇಲ್ಲಿ ಮಾತೆ ಅನಿತಾ ಕೃಷ್ಣಮೂರ್ತಿಯವರು ಇರ್ತಾರೆ. ಅವರು ಖಂಡಿತ ಮಾತೃವಾತ್ಸಲ್ಯದಿಂದ ಅವರನ್ನು ನೋಡ್ಕೊಳ್ತಾರೆ. ಇದೊಂದು ನೊಂದ ಮನಗಳ ಸಾಂತ್ವನ ಕೇಂದ್ರ ಅಂತ ಭಾವಿಸ್ಕೊಳ್ತಕ್ಕದ್ದು.
ನನ್ನ ಹೆಸರು ಭಾಗ್ಯ ಅಂತ. ಜೀವಶಾಂತಿ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮ ನೊಂದಿರೋ ಮಹಿಳೆಯರುಗಳಿಗೆ ಅನಿತಾ ಕೃಷ್ಣಮೂರ್ತಿ ಅನ್ನೋರು ಸಂಸ್ಥಾಪಕರು. ಅವರು ಇದನ್ನು ನಡೆಸ್ಕೊಂಡು ಬರ್ತಾಯಿದ್ದಾರೆ. ನಾವು ಕೂಡ ಅವ್ರ ಜೊತೆ ಸೇರಿಕೊಂಡು ಸಹಕಾರ ಕೊಡ್ತಾಯಿದ್ದೀರಿ. ನೊಂದಿರೋ ವಯಸ್ಸಾದ ಮಹಿಳೆಯರುಗಳಿಗೆ ಸಹಾಯ ಮಾಡೋದಕ್ಕೆ ಎಲ್ಲರೂ ಮುಂದೆ ಬರಬೇಕು ಅಂತ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ.
ಸರ್, ನನ್ನ ಹೆಸರು ಜಯಂತಿ ಅಂತ. ಇಲ್ಲಿ ಅನಿತಾ ಕೃಷ್ಣಮೂರ್ತಿ ಅಂತ ಮೇಡಮ್ ಇದ್ದಾರಲ್ಲ, ಅವ್ರಿಗೆ ಇದು ನಾವು ಸಹಕಾರ ಕೊಡ್ತಾಯಿದ್ದೀವಿ. ಯಾಕಂದರೆ ಇವರು ವಯಸ್ಸಾದವ್ರು ಇದ್ದಾರೆ, ಪಾಪ ಅವ್ರಿಗೆ ಏನು ಯಾರೂ ನೋಡ್ಕೊಳ್ಳೋರು ಇರಲ್ಲ, ತಾಯಿ ತಂದೆನೂ ಇರಲ್ಲ. ಇವ್ರಿಗೆ ನೋಡ್ಕೊಳ್ಳೋಕ್ಕೆ ಅವರು ಮೇಡಮ್ ಅವ್ರು ಇದ್ದಾರೆ. ಯಾಕಂದರೆ ಅವ್ರದ್ದೇ ಸಹಕಾರ ಬೇಕು. ನಾವು ಅವ್ರಿಗೆ ಸಹಕಾರ ಮಾಡ್ತಾಯಿದ್ದೀವಿ. ಯಾಕಂತಂದರೆ ನಮ್ಮ ಕೈಲಾದಷ್ಟು ನಾವು ಮಾಡ್ತೀವಿ, ನಾವಿಲ್ಲ ಅಂತ ಹೇಳಲ್ಲ ಸರ್. ಆದರೆ ನಾವೆಲ್ಲ ನೋಡಿದ್ದೀವಿ, ಮೇಡಮ್ ಅವರು ಇದೊಂದು ಕೈ ಹಿಡ್ಕೊಂಡು ಇವ್ರನ್ನ ಚೆನ್ನಾಗಿ ಸಾಕಿ, ವಯಸ್ಸಾದವರು ವೃದ್ಧಿಯಾದವರು ನಮ್ಮಂಥ ಮಹಿಳೆಯರನ್ನ ಇದು ಮಾಡ್ಕೊಂಡು, ಅವ್ರಿಗೆ ಅಪ್ಪ ಅಮ್ಮ ಇಲ್ಲ, ಯಾರೂ ಇರಲ್ಲ, ಬೀದಿಲಿ ಬಿಟ್ಟಿರ್ತಾರೆ ಸರ್. ನಾವು ನೋಡ್ತೀವಿ, ಅವ್ರನ್ನ ನೋಡ್ರೆ ನಮಗೆ ಕಣ್ಣು ಚುರುಕಂತ ಇರುತ್ತೆ, ನಾವು ಏನಾದರೂ ಮಾಡಬೇಕು ಅನ್ನೋ ಇದಿರುತ್ತೆ ಸರ್. ಆದರೆ ಮೇಡಮ್ ಅವ್ರು ನೋಡ್ಕೊತಾ ಇದ್ದಾರಲ್ಲ, ಅದೇ ನಮಗೆ ಸಂತೋಷ. ಅವರು ಚೆನ್ನಾಗಿರಲಿ ಅಂತ ಹಾರೈಸ್ತೀನಿ ನಾನು. ಮಗ ದೇವ್ರು ಚೆನ್ನಾಗಿಟ್ಟಿರಲಿ ಅವ್ರನ್ನ.
ಇಲ್ಲಿ ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಮ್ಮ ನೀವು?
10 ವರ್ಷ.
10 ವರ್ಷದಿಂದ ನಡೆಸ್ತಾ ಇದ್ದೀರಾ?
ಹೌದು.
ಓಕೆ, ಇಲ್ಲಿ ಈ ತಾಯಿಂದಿರಲ್ಲಿದ್ದಾರಲ್ಲ ವಯಸ್ಸಾದವರು, ಇವರೆಲ್ಲ ಎಲ್ಲಿ ಸಿಕ್ಕಿದ್ರು ನಿಮಗೆ?
ಚೌಟ್ರಿ ಹತ್ರ ಸಿಕ್ಕಿದ್ರು, ತಿರ್ಗಾ ಲಗ್ಗೆರೆ ಬ್ರಿಡ್ಜ್ ಹತ್ರ ಸಿಕ್ಕಿದ್ದಾರೆ, ಮತ್ತು ಅಂದ್ರಳ್ಳಿ ಹತ್ರ ಸಿಕ್ಕಿದ್ರು. ನಾವೆಲ್ಲ ಹೋಗಬೇಕಾದಾಗ ಇವ್ರಿಗೆ ಯಾರೂ ಇಲ್ಲ ಅಂದ್ಬಿಟ್ಟು ಮಲ್ಕೊಂಡಿದ್ರು. ಏನಕ್ಕಮ್ಮ ಈ ಥರ ಇದ್ದೀರಾ ಅಂತ ಸುಮಾರು ಜನ ಸೇರಿದ್ರು. ಇವ್ರಿಗೆ ಯಾರೂ ಇಲ್ವಂತೆ, ಹಾಂ ಏನಿಲ್ಲ, ಊಟ ಇಲ್ವಂತೆ.
ಅಂದ್ರೆ ಯಾರು ಇಲ್ಲ ಅಂತ ನಿಮಗೆ ಗೊತ್ತಾದಾಗ ನೀವು ಇಲ್ಲಿ ಕರ್ಕೊಬಂದು ಅವ್ರನ್ನ ಆಶ್ರಯ ಮಾಡ್ತಾ ಇದ್ದೀರಿ. ಓಕೆ.
ನನ್ನ ಹೆಸರು ಸೌಭಾಗ್ಯ ಅಂತ ಸರ್. ನಾವು ಜೀವಶಾಂತಿ ಅನಾಥಾಶ್ರಮದಲ್ಲಿ ಕೆಲಸ ಮಾಡ್ಕೊಂಡಿದ್ದೀವಿ. ಹೊರಗಡೆ ಏನೇ ತರಬೇಕಾದ್ರೂ ನಾವೇ ತಗೊಬಂದು, ಮೇಡಮ್ ಅನಿತಾ ಮೇಡಮ್ ಇದ್ದಾರಲ್ಲ, ಅನಿತಾ ಅಮ್ಮ, ಅನಿತಾ ಅಮ್ಮನಿಗೆ ನಾವು ಎಲ್ಲ ಬ್ಯಾಕ್ ಸಪೋರ್ಟಾಗಿ ನಿಂತ್ಕೊಂಡು ಇಲ್ಲಿ ಈ ಕಷ್ಟದಲ್ಲಿರೋರು ಮತ್ತು ಎಲ್ಲ ಫೋನ್ ಬರುತ್ತೆ ಹಿಂಗೆ ಇದೆ ಅಂತ, ಅದನ್ನೆಲ್ಲ ನಾವು ನೋಡಿ ಕೇಳ್ಕೊಂಡು ಹೋಗಿ ಅವ್ರು ಎಲ್ಲಿರ್ತಾರೋ ಅಲ್ಲೇ ಹೋಗಿ ಎಷ್ಟೊತ್ತಿನ ರಾತ್ರಿ ಅಂದರು ಅಷ್ಟೊತ್ತಿನ ರಾತ್ರಿಯಲ್ಲಿ ಕೂಡ 1 ಗಂಟೆಲಿ ಕರೆ ಮಾಡಿದ್ರು ಕೂಡ ನಾವು 1 ಗಂಟೆ ರಾತ್ರಿಯಲ್ಲಿ ಆಟೋ ಕರ್ಕೊಂಡೋಗಿ ನಾವು ಅವ್ರನ್ನ ಕರ್ಕೊಬಂದು ನಾವು ಸೇರಿಸ್ಕೊಂಡು ಅವ್ರ ಸೇವೆ ಮಾಡ್ತೀವಿ ಸರ್. ತುಂಬ ಜನ ಹಿಂಗೆ ಕೇಳ್ತಾ ಇರ್ತಾರೆ. ಮತ್ತು ಅವ್ರಿಗೆ ಏನಾದರೂ ಇಲ್ಲಿ ಬಂದು ನಾವು ಲೈವಲ್ಲಿ ಬಿಟ್ಟಾಗ ಅವ್ರು ಬೇಡ ಅಂತ ಅವ್ರಿಗೇನಾರು ತಂದೆ ತಾಯಿ ಎಲ್ಲ ಏನಾದರೂ ಇಲ್ಲಿ ಗೊತ್ತಿಲ್ಲದೇ ಬಂದು ಸೇರ್ಕೊಂಡಿರ್ತಾರಲ್ಲ, ಅವ್ರಿಗೇನಾದರೂ ಗೊತ್ತಾದರೆ ಅವ್ರು ಬಂದು ಮತ್ತೆ ಕರ್ಕೊಂಡು ಹೋಗ್ತಾರೆ, ಮತ್ತು ಕರ್ಕೊ ಹೋಗ್ದೇನೂ ಇರ್ತಾರೆ. ಮತ್ತು ಇಲ್ಲಿ ಅನಾಥರು ಇದ್ದಾರೆ. ಇವಾಗ ಏನಂತಂದರೆ ನಾವು ಯಾರಾದರೂ ಇದನ್ನು ನೋಡ್ತಾ ಇದ್ದರೆ ಈಗ ಈ ಕೆಲ್ಸಕ್ಕೆ ಹೋಗ್ತಾರೆ, ಗಂಡ ಹೆಂಡ್ತಿ ಮಕ್ಕಳು ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ತಾಯಿ ನೋಡ್ಕೋಕ್ಕಾಗೋದಿಲ್ಲ. ಅಂಥವ್ರನ್ನೂ ಕೂಡ ನಾವು ಇಲ್ಲಿ ಅವ್ರು ತಂದು ಸೇರಿಸಿದ್ರೆ ಅವ್ರನ್ನೂ ಕೂಡ ನಾವು ಇನ್ನು ನೋಡ್ಕೊತೀವಿ ಸರ್.
ನಮಸ್ಕಾರ, ನಾನು ಅನಿತಾ ಕೃಷ್ಣಮೂರ್ತಿ. ನಾನು ಅನೇಕ ವರ್ಷದಿಂದ 30 ವರ್ಷದಿಂದ ಸಮಾಜ ಸೇವೆ ಮಾಡಿಕೊಂಡು ಬರ್ತಾಯಿದ್ದೀವಿ. ಈಗ ಒಂದು 10 ವರ್ಷ 12 ವರ್ಷದಿಂದ ನಾವು ಅನಾಥಾಶ್ರಮ ನಡೆಸ್ಕೊಂಡು ಬರ್ತಾಯಿದ್ದೀವಿ. ಈಗ ಯಾವುದೇ ಒಂದು ಅನಾಥಗಳಿದ್ದರೆ ಕೂಡ ನಾನು ಸಾಕಕ್ಕೆ ರೆಡಿ ಇದ್ದೀವಿ. ಯಾರಿಗೂ ಏನೇ ತೊಂದರೆ ಇದ್ದರೆ ಕೂಡ ಅವರು ತಕ್ಷಣ ನನಗೆ ಫೋನ್ ಮಾಡ್ಬೋದು. ಫೋನ್ ಮಾಡಿ ಆ ಥರ ಯಾರಾದರೂ ಅನಾಥಗಳಿದ್ದರೆ ಕರ್ಕೊಂಬಂದು ನಮ್ಮ ಆಶ್ರಮದಲ್ಲಿ ಸೇರಿಸ್ಬೋದು. ಯಾವುದೇ ಇಷ್ಟು ವರ್ಷ ನಾನು ಸ್ವಂತವಾಗಿ ಯಾರದೇ ನೆಲವು ಸಹಾಯ ಇಲ್ಲದೇ ನಡ್ಸ್ಕೊಂಡು ಬಂದಿದ್ದರು. ಈಗ ಅದು ಮಾಡೋದಕ್ಕೆ ಸ್ವಲ್ಪ ಕಷ್ಟವಾಗಿ ಬರ್ತಾಯಿದೆ. ಅದಕ್ಕಾಗಿ ಎಲ್ಲರದ್ದು ನೆಲವು ಕೇಳ್ಕೊತಾ ಇದ್ದೀವಿ. ಎಲ್ಲರ ಸಹಕಾರ ಸಹಕಾರ ನನಗೆ ಬೇಕು, ಸಹಾಯ ಬೇಕಾಗುತ್ತೆ. ಎಲ್ಲರೂ ಸೇರಿ ನಮ್ಗೆ ಕೈ ಜೋಡಿಸಿ ಈ ಆಶ್ರಮ ಮುಂದೆ ಮುಂದುವರಿಸಬೇಕು ಅಂತ ಎಲ್ಲರಲ್ಲಿ ವಿನಂತಿ. ಈ ನಮ್ಮ ಆಶ್ರಮಕ್ಕೆ ಸಹಾಯ ಮಾಡಬೇಕು ಅಂತ ಎಲ್ಲರಲ್ಲಿ ವಿನಂತಿ. ಎಲ್ಲರೂ ನಮ್ಮ ಆಶ್ರಮಕ್ಕೆ ಸಹಾಯ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಸಾರ್ವಿಗರ್ಕ ನೀವು ಎಲ್ಲರೂ ಸೇರಿ ಈ ಆಶ್ರಮದಲ್ಲಿ ಕೈ ಜೋಡಿಸಿದ್ರೆ ನಾವು ಮುಂದೆ ಇನ್ನು ಹೆಚ್ಚು ಅನಾಥ ಜನಗಳೇ ಸಾಕಕ್ಕೆ ಅನುಕೂಲವಾಗುತ್ತೆ.
ಕನ್ನಡ ಚಿತ್ರರಂಗದಲ್ಲಿ ಒಂದು ಹೆಸರಾದಂಥ ಹಾಡಿದೆ, ಈ ದೇಶ ಚೆನ್ನ ಈ ಮಣ್ಣು ಚಿನ್ನ ಅನ್ನೋ ಮಾತನ್ನ ನಾವು ನಾಣ್ಣುಡಿಯಾಗಿ ಕೇಳ್ತೀವಿ. ಆದರೆ ಭಾರತ ದೇಶ ಬಹುದೊಡ್ಡ ಭೂಪ್ರದೇಶ, ಬಹುದೊಡ್ಡ ಜನಸಂಖ್ಯೆ ಇರೋ ದೇಶ. ಅದರಲ್ಲಿ ಬೆರಳೆಣಿಕೆಯಷ್ಟು ಅನಾಥರು, ನಿರ್ಲಕ್ಷ್ಯವಂತರು ನಾವು ಕಾಣ್ತೀವಿ. ಆದರೆ ಇಷ್ಟು ದೊಡ್ಡ ಜನಸಂಖ್ಯೆ ಉಳ್ಳ ನಾವು ಬೆರಳೆಣಿಕೆಯಷ್ಟು ನಿರ್ಲಕ್ಷ್ಯಕ್ಕೊಳಗಾದವರು, ಅನಾಥರು, ಅಮಾಯಕರು, ದುರ್ಬಲರು, ಅವರ ರಕ್ಷಣೆ ಕೊಡೋದಕ್ಕೆ, ಅವರ ಜೀವಪರವಾಗಿ ನೀವು ನಿಲ್ಲೋದಕ್ಕೆ, ಅವರ ಆತ್ಮ ಸಂತೋಷ ಘನತೆಯಿಂದ ಬದುಕೋದಿಕ್ಕೆ ನಾವೆಲ್ಲರೂ ಯಾಕೆ ಸಹಕಾರ ಕೊಡಬಾರ್ದು? ಈ ನಿಟ್ಟಿನಲ್ಲಿ ನಮ್ಮ ತಾಯಿಯವರು ನನಗೆ ಎಷ್ಟು ವಯಸ್ಸಾಗಿದೆಯೋ ಅಷ್ಟೇ ವಯಸ್ಸಿನ 3 ದಶಕ ಕಾಲ ಈ ಸಮಾಜ ಸೇವೆಯಲ್ಲಿ, ಇಂಥ ಕಾರ್ಯದಲ್ಲಿ ನಿರತವಾಗಿದ್ದಾರೆ. ಅವರ ಬೆನ್ನಿಗೆ ನಾವು ನಿಲ್ಲೋದಕ್ಕೆ ಅತ್ಯಂತ ಸಂತೋಷವಾಗುತ್ತದೆ. ನಾವು ಕೂಡ ಇಂತಹ ಮಾನವಂತ ಕೆಲಸ, ಜನಪರ ಕೆಲಸ, ಜೀವಪರ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚೆಚ್ಚು ಮಟ್ಟದಲ್ಲಿ ನಾವು ಮಾಡೋದಕ್ಕೆ ನಿಮ್ಮ ಸಹಕಾರ ಎಲ್ಲ ನಮಗೆ ಬೇಕು. ಆ ಸಹಕಾರ ಅವಶ್ಯಕತೆ ಇದೆ. ತಮ್ಮ ಇತಿಮಿತಿಯಲ್ಲಿ ಏನು ಸಾಧ್ಯ ಆಗುತ್ತೋ ಸಾಧ್ಯತೆಯನ್ನು ತಲುಪಿಸೋ ಮುಖಾಂತರ ಈ ಪುಣ್ಯ ಕಾರ್ಯವನ್ನು ಇನ್ನೂ ಹೆಚ್ಚೆಚ್ಚು ಮಾಡೋದಕ್ಕೆ ಶಕ್ತಿ ತುಂಬಬೇಕಂತಂತೇಳಿ ಸಾರ್ವಜನಿಕರಲ್ಲಿ ವಿನಂತಿ ಮಾಡುತ್ತಿದ್ದೇವೆ.
ಸ್ನೇಹಿತರೆ, ನಾನು ಕೊನೆಯದಾಗಿ ನಿಮ್ಗೊಂದು ಮಾತು ಹೇಳ್ತೀನಿ. ಯಾವುದೇ ಆಗಲಿ, ಎಷ್ಟೇ ಕಷ್ಟ ಇದ್ರೂ ತಂದೆ ತಾಯಿಯನ್ನ ಹೊರಗಡೆ ಮಾತ್ರ ಕಳಿಸ್ಬೇಡಿ. ನಿಮ್ಮ ಕೈಯಲ್ಲಿ ಸಾಕಕ್ಕಾಗ್ಲಿಲ್ವಾ, ನಿಮಗೆ ಅಷ್ಟೊಂದು ಕಷ್ಟ ಆಗ್ತಾ ಇದೆಯಾ, ಅವರ ಆರೋಗ್ಯ ಮಾಡೋಕೆ ಕಷ್ಟ ಆಗ್ತಾ ಇದೆಯಾ, ಬನ್ನಿ ನಮ್ಮ ಜೀವ ಶಾಂತಿ ಒಂದು ಆಶ್ರಮ ಏನಿದೆ ಇಲ್ಲಿಗೆ ಸೇರಿಸಿ. ಈ ತಾಯಿ ಅನಿತಮ್ಮ ಅವರು ಎಲ್ಲರನ್ನೂ ತಮ್ಮ ಸ್ವಂತ ತಾಯಿ ತಂದೆ ಹಾಗೆ ನೋಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಯಾರಿಗೆ ಆಗಲಿ ತೊಂದರೆ ಬಂದಿದ್ದರೆ ನೇರವಾಗಿ ಇವಾಗ ಏನು ಈ ಸ್ಕ್ರೀನಲ್ಲಿ ಬರ್ತಾ ಇದೆಯಲ್ಲ ಅಡ್ರೆಸ್ಸು, ಫೋನ್ ನಂಬರ್ಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ, ಅವ್ರನ್ನ ಸಂಪರ್ಕಿಸಿ, ಅವರ ಸಹಾಯ ಪಡೀರಿ. ಸಹಾಯ ಹಸ್ತಕ್ಕೆ ಮಾಡೋದಕ್ಕೆ ಅಂತಲೇ ನಮ್ಮ ಅನಿತಮ್ಮ ಅವರು ಇದ್ದಾರೆ.